Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಸಂಬಂಧಪಟ್ಟಂತೆ ಇವಾಗಲೇ ನೋಟಿಫಿಕೇಶನ್ ರಿಲೀಸ್ ಮಾಡಬೇಕಾಗಿತ್ತು. ಸೊ ಇನ್ನೂ ಕೂಡ ನೋಟಿಫಿಕೇಶನ್ ಬಂದಿಲ್ಲ. ಸೊ ಇದ್ರ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಈ ವರ್ಷ ಏನಾದರೂ Karnataka SET two thousand twenty five paper one ಅಥವಾ ಪೇಪರ್ ಟು ಸಿಲೆಬಸ್ನಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಎಂಬುದರ ಬಗ್ಗೆ ನಾವು ಖಚಿತವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ನೀಡ್ತಾ ಇದ್ದೀವಿ. ಸೊ ಇಲ್ಲಿ ವಿಡಿಯೋಗೆ ಹೋಗೋದಕ್ಕಿಂತ ಮೊದಲು ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty ಫೈವ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಗೊತ್ತಿರುವ ಹಾಗೆ ಕೆ ಸೆಟ್ನಲ್ಲಿ ಪೇಪರ್ ಒನ್ ಮತ್ತು ಪೇಪರ್ ಟೂ ಅಂತ ಎರಡು ಪತ್ರಿಕೆಗಳಿರ್ತವೆ. ಸೊ ಪೇಪರ್ ಒನ್ ಬಂದ್ಬಿಟ್ಟು ಕಂಪ್ಲೀಟ್ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿರುತ್ತೆ. ಇದರಲ್ಲಿ ಐವತ್ತು ಪ್ರಶ್ನೆಗಳನ್ನ ನೀಡಿರ್ತಾರೆ, ನೂರು ಅಂಕಗಳನ್ನ ನಿಗದಿಪಡಿಸಲಾಗಿರುತ್ತೆ. ಅಂದರೆ ಪ್ರತಿ ಒಂದು ಪ್ರಶ್ನೆಗೆ ಎರಡು ಅಂಕಗಳು. ಅದೇ ರೀತಿ ಪೇಪರ್ ಟೂ ಬಂದ್ಬಿಟ್ಟು ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಇದರಲ್ಲಿ ನೂರು ಪ್ರಶ್ನೆಗಳನ್ನ ನೀಡಿರ್ತಾರೆ, ಎರಡು ನೂರು ಅಂಕಗಳಿಗೆ ಒಂದು ಕೆ ಸೆಟ್ ಪೇಪರ್ ಟು ನಡೆಸಲಾಗುತ್ತೆ. ಒಟ್ಟು ಮುನ್ನೂರು ಅಂಕಗಳಿಗೆ ಕೆ ಸೆಟ್ ಎಕ್ಸಾಮಿನೇಷನನ್ನು ಕಂಡಕ್ಟ್ ಮಾಡ್ಲಾಗ ಮಾಡ್ಲಾಗ್ತಾ ಇದೆ. ಸೊ ನಿಮ್ಮ ಒಂದು ಸಬ್ಜೆಕ್ಟ್ ವಿಷಯಕ್ಕೆ ಬಂದಾಗ ಪೇಪರ್ ಟೂನಲ್ಲಿ ನೀವು ಯಾವ ರೀತಿ ಒಂದು ಎಮ್ ಎನಲ್ಲಿ ನಾಲ್ಕು ಸೆಮಿಸ್ಟರ್ಗಳಲ್ಲಿ ಓದಿರ್ತೀರ, ಅದು ಆ ಒಂದು ಸಿಲೆಬಸ್ ಕೂಡ ಇನ್ಕ್ಲೂಡ್ ಇರುತ್ತೆ. ಸೊ ಹೀಗಾಗಿ ನಿಮಗೆ ಪೇಪರ್ ಟೂ ಬಗ್ಗೆ ಸ್ವಲ್ಪ ಐಡಿಯಾ ಇದ್ದೇ ಇರುತ್ತೆ. ಸೊ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡು ಸಿಲೆಬಸ್ ಕೂಡ ನಿಮಗೆ ವೆಬ್ಸೈಟ್ ಕೆ ಎ ವೆಬ್ಸೈಟ್ನಲ್ಲಿ ಅವೈಲೇಬಲ್ ಇದೆ, ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಈ ರೀತಿಯಾಗಿ ಪೇಪರ್ ಒನ್ಗೆ ಬಂದಾಗ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ನಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸೋದ್ರ ಮೂಲಕ ನೀವು ಕೆ ಸೆಟನ್ನು ಸರಳವಾಗಿ ಕ್ವಾಲಿಫೈ ಆಗ್ಬೋದು. ಸೊ ಹಾಗಾಗಿ ಈ ಒಂದು Global Online Kannada ಪ್ಲ್ಯಾಟ್ಫಾರ್ಮ್ನಿಂದ ನಾವು ನಿಮಗೆ paper one teaching and research aptitude preparation ಸಲುವಾಗಿ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ನಾವು ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ, ಜೊತೆಗೆ ಕಾಂಪ್ರಿಹೆನ್ಸಿವ್ ನೋಟ್ಸನ್ನು ಕೂಡ ನೀಡ್ತಾ ಇದ್ದೀವಿ, ಜೊತೆಗೆ five thousand plus M C Qs P D F ಅನ್ನು ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಏನಿದೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ. ಸೊ ಈ ಒಂದು ಕೋರ್ಸನ್ನು ಜಾಯಿನ್ ಆಗಿದ್ದೇ ಆದಲ್ಲಿ ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ಮಟೀರಿಯಲ್ ನಿಮಗೆ ಒಂದೇ ಸ್ಥಳದಲ್ಲಿ ದೊರೀತಾ ಇದೆ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಇಲ್ಲಿ ಫೀ ಸ್ಟ್ರಕ್ಚರ್ ಬಂದಾಗ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಒಂದು ಕೋರ್ಸನ್ನು ಕೊಡ್ತಾ ಇದ್ದೀವಿ. ಸೊ ಅದೇ ರೀತಿ ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇರುತ್ತೆ, kset paper one ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗ್ತಾ ಇದೆ. ಸೊ ಅದೇ ರೀತಿ ಪೇಪರ್ ಟೂಗಾಗಿ notes and M C Q ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ ಎಲ್ಲ ವಿಷಯಗಳ ಮೇಲೆ. ಸೊ ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ will K SET syllabus change? ಈ ವರ್ಷ ಏನಾದರೂ ಈ ಒಂದು Karnataka SET two thousand twenty five paper one ಅಥವಾ ಪೇಪರ್ ಟು ಸಿಲೆಬಸ್ನಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಅಂತ ಯೋಚನೆ ಮಾಡಬೇಕಾಗಿದೆ. ಸೊ ನಾವು ಇವಾಗಲೇ ಕೆ ಕೆ ಎದವರಿಗೆ ಕಾಲ್ ಮಾಡಿದ್ವಿ. ಸೊ ಯಾವಾಗ ಈ ಒಂದು ಕೆ ಸೆಟ್ನ ಎಕ್ಸಾಮಿನೇಷನನ್ನು ನೋಟಿಫಿಕೇಶನ್ ರಿಲೀಸ್ ಮಾಡ್ತೀರಾ ಅಂತ ಅವರಿಗೆ ಕೇಳಿದ್ವಿ. ಸೊ ಅವರು ತುಂಬ ಸರಳವಾಗಿ ಉತ್ತರವನ್ನು ನೀಡಿದ್ದಾರೆ. ಸೊ ಇವಾಗ ಯು ಜಿ ನೀಟ್ ಮತ್ತು U G C E T ಬಗ್ಗೆ ಸ್ವಲ್ಪ ಪ್ರೋಸೆಸ್ ಸ್ಟಾರ್ಟ್ ಪ್ರೋಸೆಸ್ನಲ್ಲಿದೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಈ U G C E T ಮತ್ತು U G C U G NEET ಈ ಒಂದು ಪ್ರೋಸೆಸ್ ಕಂಪ್ಲೀಟ್ ಆದ ತಕ್ಷಣ ಕೆಲವೇ ದಿನಗಳಲ್ಲಿ ಒಂದು ಕೆ ಸೆಟ್ ನೋಟಿಫಿಕೇಷನ್ನ ರಿಲೀಸ್ ಮಾಡೋರಿದ್ದಾರೆ. ಸೊ ನಮ್ಮ ಪ್ರಕಾರ ಈ ಒಂದು ಆಗಸ್ಟ್ ಮೂರನೇ ಅಥವಾ ನಾಲ್ಕನೇ ವಾರದಲ್ಲಿ ಕೆ ಸೆಟ್ನ notification hundred percent release ಆಗೇ ಆಗುತ್ತೆ. ಸೊ ಬಹಳ ಲೇಟ್ ಆದರೆ ಸೆಪ್ಟೆಂಬರ್ ಮೊದಲ ವಾರದಲ್ಲಂತೂ ಕರ್ನಾಟಕ ಸೆಟ್ notification ರಿಲೀಸ್ ಆಗೇ ಆಗುತ್ತೆ. ಸೊ ಇನ್ನೇನು ನಾವು ಮುಂದಿನ ವಾರದಲ್ಲಿ ರಿಲೀಸ್ ಆಗೇ ಆಗುತ್ತೆ ಅಂತ ಭಾವಿಸಿದ್ವಿ. ಬಟ್ ಒಂದು ಕೆ ಸ್ವಲ್ಪ ಮಾಹಿತಿ ಬಂದ ಮಾಹಿತಿಯ ಪ್ರಕಾರ kset notification August ಮೂರು ಅಥವಾ ನಾಲ್ಕನೇ ವಾರದಲ್ಲಿ ಅಥವಾ ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ರಿಲೀಸ್ ಆಗೇ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗೆ ಇನ್ನೇನಾದರೂ ಕೆ ಸೆಟ್ನ ಒಂದು ಸಿಲೆಬಸ್ನಲ್ಲಿ ಏನಾದರೂ ಬದಲಾವಣೆ ಬರುತ್ತಾ, ಪೇಪರ್ ಒನ್ ಆಗಿರ್ಬೋದು, ಪೇಪರ್ ಟೂ ಆಗಿರ್ಬೋದು. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ U G C NET paper one paper two syllabus ಏನಿದೆ ಅದೇ ಸೇಮ್ ಸಿಲೆಬಸ್ ಕೂಡ ಈ ಒಂದು ಕೆ ಸೆಟ್ ಎಕ್ಸಾಮಿನೇಷನ್ ಇಲ್ಲಿ ಇದೆ. ಆದರೆ ಯು ಜಿ ಸಿ ನೆಟ್ ಮತ್ತು ಕೆ ಸೆಟ್ಗೆ ಹೋಲಿಕೆ ಮಾಡಿದರೆ ಕೆ ಯು ಜಿ ಸಿ ನೆಟ್ನ ಒಂದು ಡಿಫಿಕಲ್ಟಿ ಲೆವೆಲ್ ಸ್ವಲ್ಪ ಜಾಸ್ತಿ ಇರುತ್ತೆ, ಕೆ ಸೆಟ್ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಅದೇ ರೀತಿ U G C NET examination ಇದು ಆನ್ಲೈನ್ ಮೋಡ್ನಲ್ಲಿರುತ್ತೆ, ಕೆ ಸೆಟ್ ಇದು ಆಫ್ಲೈನ್ ಮೋಡ್ನಲ್ಲಿರುತ್ತೆ. ಬಟ್ ಎಕ್ಸಾಮಿನೇಷನ್ ಪ್ಯಾಟರ್ನ್ ಆಗಿರ್ಬೋದು, ಸೊ ಮಾರ್ಕ್ಸ್ ಆಗಿರ್ಬೋದು, ಸೊ ಎಲ್ಲವೂ ಕೂಡ ಸೇಮ್ ಇರುತ್ತೆ. ಸೊ ಅದೇ ರೀತಿಯಾಗಿ ಈ ಒಂದು ಅಧಿಕೃತ ಮಾಹಿತಿಯ ಪ್ರಕಾರ ಸೊ ನಾವು ಈ ಒಂದು ಕೆ ಎ ಅಥಾರಿಟಿದವರಿಗೆ ನಾವು ಕೇಳಿದ್ವಿ ಕೆ ಸೆಟ್ ಸಿಲೆಬಸ್ನಲ್ಲಿ ಏನಾದರೂ ಚೇಂಜ್ ಆಗುತ್ತಾ ಅಂತ. ಸೊ ಅವ್ರು ಹೇಳಿರೋ ಪ್ರಕಾರ ಇವ ಈ ಸಾರಿ ಕೆ ಸೆಟ್ನ ಸಿಲೆಬಸ್ನಲ್ಲಿ ಕೂಡ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಪೇಪರ್ ಒನ್ನಲ್ಲಿ ಅದೇ ಹತ್ತು ಯೂನಿಟ್ಗಳು ಇರ್ತಾ ಇದ್ದಾವೆ. Teaching aptitude, research aptitude, communication, reading comprehension, mathematical reasoning, logical reasoning, data interpretation, then I C T, people and environment, higher education system. ಇದೇ ಹತ್ತು ಯೂನಿಟ್ಗಳಿರ್ತವೆ. ಪ್ರತಿಯೊಂದು ಯೂನಿಟ್ನಿಂದ ಐದು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಒಟ್ಟು ಐವತ್ತು ಪ್ರಶ್ನೆಗಳಿಗೆ K SET paper one exam ನಡೆಯುತ್ತೆ. ಅದೇ ರೀತಿ ಪೇಪರ್ ಟು ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಇಲ್ಲಿ ಕೂಡ ಸಿಲೆಬಸ್ನಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರಲ್ಲ. ನೂರು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ಎರಡು ನೂರು ಪ್ರಶ್ನೆ, ಎರಡು ನೂರು ಅಂಕಗಳು. ಸೊ ಒಟ್ಟು ಮೂರು ಅವತ ಮೂರು ಗಂಟೆಗಳ ಅವಧಿಯವರೆಗೆ ಈ ಒಂದು ಎಕ್ಸಾಮಿನೇಷನ್ ಸಮಯವನ್ನು ಕೊಟ್ಟಿರ್ತಾರೆ. ಸೊ ಹತ್ತರಿಂದ ಒಂದು ಗಂಟೆವರೆಗೆ ನೀಡಬಹುದು. ಸೊ ಈ ರೀತಿಯಾಗಿ ಈ ಸಾರಿ ಕೆ ಸೆಟ್ನ ಸಿಲೆಬಸ್ನಲ್ಲಿ ಯಾವುದೇ ರೀತಿ ಬದಲಾವಣೆ ಇರಲ್ಲ. ಸೊ ಯಾರೂ ಕೂಡ ಇದ್ರ ಬಗ್ಗೆ ವರಿಯನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ನೀವು ನಮ್ಮ Global Online Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಪೇಪರ್ ಒನ್ ಕೋರ್ಸನ್ನು ಕೂಡ ಜಾಯಿನ್ ಆಗಿ. ಎಲ್ರಿಗೂ ಕೂಡ ಆಲ್ the best. ಜೊತೆಗೆ ಸೊ ನಮ್ಮ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ ಹೆಚ್ಚಿನ ಮಾಹಿತಿಯನ್ನು ಈ ಒಂದು ಗ್ರೂಪ್ನಲ್ಲಿ ಕೂಡ ನೀಡ್ತಾ ಇರ್ತೀವಿ. Yes, I wish all the best to all. Thank you.